ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಅದೆಷ್ಟು ಸುಂದರ ನೀನು, ಅದೆಷ್ಟು ಮನೋಹರ ನೀನು. ನಿನ್ನ ಕುಟುಂಬಕ್ಕೆ ಪತ್ನಿಯಾಗಿರುವ ನೀನು ನಿನ್ನ ಪತಿಗೆ ಎಷ್ಟು ಹರಿಣಿ, ನಿನ್ನ ಪತ್ನಿಗೆ ಪತಿಯಾಗಿರುವ ನೀನು ಎಷ್ಟು ಸೌಂದರ್ಯವುಳ್ಳವನು. ಓ ನನ್ನ ಸಹೋದರ ಸಹೋದರಿ, ನಿನ್ನ ಜೀವಿತದ ಕಾಲಾವಧಿ ಕ್ಷಣಿಕ ಮಾತ್ರ. ನಿನ್ನ ಜೀವಿತದ ಕಾಲಾವಧಿಗಳು ಕ್ಷಣಿಕ ಮಾತ್ರ. ಯಾವಾಗ ನಮ್ಮ ನಿಮ್ಮ ಪ್ರಾಣವೆಂಬ ಪಕ್ಷಿ ಹಾರಿ ಹೋಗುತ್ತದೆ ಎಂದು ನಮಗೆ ಗೊತ್ತಿಲ್ಲ. ಓ ನನ್ನ ಸಹೋದರನೇ, ಸಹೋದರಿಯೇ, ನಾವು ನಮ್ಮ ಜೀವಿತದಲ್ಲಿ ಜ್ಞಾನ ಉಂಟು, ವಿವೇಕ ಉಂಟು, ವಿಶ್ವಾಸ ಉಂಟು ಎಂಬುದಾಗಿ ನಾವು ಜೀವಿಸಿ ನಡೆಯುತ್ತೇವೆ. ಜನರ ಮುಂದೆ ನಾವು ತುಂಬಾ ಬುದ್ಧಿವಂತರು ಎಂಬುದಾಗಿ ನಾವು ತೋರ್ಪಡಿಸಿಕೊಳ್ಳುತ್ತೇವೆ. ಜನರು ನಮ್ಮನ್ನು ಹೊಗಳಬೇಕೆಂದು ಆಸೆ ಪಡುತ್ತೇವೆ. ಜನರು ನಮ್ಮನ್ನ ಮತ್ತೊಬ್ಬರ ಮುಂದೆ ಪ್ರಖ್ಯಾತಪಡಿಸಬೇಕು ಎಂಬುದಾಗಿ ನಾವು ಆಸೆ ಪಡುತ್ತೇವೆ. ಜನರ ಮುಂದೆ ನಾವು ತಪ್ಪು ಮಾಡಿದರೂ ಸಹ, ಪಾಪ ಮಾಡಿದರೂ ಸಹ, ಏನೇ ದೇವರಿಗೆ ವಿರುದ್ಧವಾದ ಕಾರ್ಯ ಮಾಡಿದರೂ ಸಹ, ಆಸ್ತಿಯ ನಿಮಿತ್ತವಾಗಿ, ಹಣದ ನಿಮಿತ್ತವಾಗಿ, ಅಧಿಕಾರದ ನಿಮಿತ್ತವಾಗಿ ನಾವು ಅವುಗಳನ್ನು ಮರೆಮಾಚಿಕೊಂಡು ಬಿಡುತ್ತೇವೆ, ತೋರ್ಪಡಿಸಿಕೊಳ್ಳುವುದಿಲ್ಲ. ನಾವು ತಪ್ಪು ಮಾಡ್ತಾ ಇದ್ದೇವೆ, ತಪ್ಪಿತಸ್ಥರು ಎಂಬುದನ್ನು ಪ್ರಕಟಿಸಿಕೊಳ್ಳುವುದಿಲ್ಲ, ಒಳ್ಳೆಯವರಾಗಿಯೇ ನಟಿಸ್ತಾ ಇರ್ತೇವೆ. ನಮ್ಮೆಲ್ಲರಿಗೂ ಈ ಲೋಕದಲ್ಲಿ ಜ್ಞಾನ ಇದೆ ಎಂಬುವಂತಹ ಚಿಂತನೆ. ಚಿಂತಿಸಿ ಪ್ರಿಯರೇ, ಪ್ರತಿಯೊಬ್ಬರು ಚಿಂತಿಸಿ. ನಾವೆಣಿಸ್ತೇವೆ, ನಾವು ಮಾತನಾಡುವಾಗ ಅಥವಾ ಒಂದೆರಡು ಪ್ರಾರ್ಥನೆ ಮಾಡಿದ ತಕ್ಷಣ ನಾವೆಣಿಸ್ತೇವೆ, ಓ ತುಂಬಾ ಜ್ಞಾನ ಇದೆಯಪ್ಪ, ಅಯ್ಯೋ ನನಗೆಲ್ಲ ಗೊತ್ತು, ಮತ್ತೇನು ಹೇಳ್ತೀವಿ, ನನಗೆ ತುಂಬಾ ಜ್ಞಾನ ಇದೆ ಎಂಬಂತ ಪರಿಭ್ರಮೆಗಳು. ಪ್ರಿಯರೇ, ನಾವೆಣಿಸುವ ಹಾಗೆ ಜ್ಞಾನ ಎಂಬುದು ನಮ್ಮಲ್ಲಿರುವುದು ಬರೀ ಲೌಕಿಕವಾದ ಜ್ಞಾನ, ನಶಿಸುವ ಜ್ಞಾನ, ಮತ್ತೊಬ್ಬರ ಬಗ್ಗೆ ಮಾತನಾಡುವ ಜ್ಞಾನ, ಮತ್ತೊಬ್ಬರನ್ನ ಅವಹೇಳನ ಮಾಡುವ ಜ್ಞಾನ, ಮತ್ತೊಬ್ಬರ ಬಗ್ಗೆ ಟೀಕೆ ಮಾಡುವ ಜ್ಞಾನ, ತೀರ್ಪು ಕೊಡುವ ಜ್ಞಾನ, ಸುಳ್ಳು ಹೇಳುವ ಜ್ಞಾನ. ಹೀಗೆ ನನಗೆ ತುಂಬಾ ಚಾಣಕ್ಯತನ, ಏನು ಮಾತಾಡಿದ್ರೆ ಅದು ಗೊತ್ತು ನೋಡಿ. ಕೆಲವರನ್ನ ನೋಡ್ವಿ, ಒಂದು ಮಾತಾಡಿದ್ರೆ ನೂರು ಮಾತುಗಳನ್ನು ಆಡ್ತಾರೆ. ಇನ್ನು ಕೆಲವರು ಮಾತನಾಡಲಿಕ್ಕೆ ಬಿಡುವುದಿಲ್ಲ, ತಾವೇ ಮಾತಿನಲ್ಲಿ ಮಲ್ಲರು ಎಂಬುದಾಗಿ ಮಾತನಾಡುತ್ತಾರೆ. ಇನ್ನು ಕೆಲವರನ್ನು ನೋಡಿ, ತಾವು ಮಾತನಾಡುವ ಮಾತಿನಲ್ಲಿ ಮತ್ತೊಬ್ಬರನ್ನು ಆಕರ್ಷಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ತಾವು ಎಂತಹ ಅಕ್ರಮದ ಜೀವನ ಮಾಡಿದರೂ ತಮ್ಮ ಮಾತಿನಲ್ಲಿ ಒಳ್ಳೆಯವರೆಂದು ತೋರ್ಪಡಿಸಿಕೊಳ್ಳುತ್ತಾರೆ, ಮತ್ತೊಬ್ಬರನ್ನು ಮಾತಿನಲ್ಲಿ ಸಿಕ್ಕಿಸುತ್ತಾರೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಈ ಸ್ವಭಾವ ನಿನ್ನೊಳಗೆ ಇದೆಯಾ? ಖಂಡಿತವಾಗಿಯೂ ಇದೆ. ಒಂದಲ್ಲ ಒಂದು ವಿಧದಲ್ಲಿ ನೀ ಎಣಿಸಿರುವಂತಹ ಜ್ಞಾನ ದೇವರಿಗೆ ಮೆಚ್ಚುಗೆಯಾದ ಜ್ಞಾನವಲ್ಲ. ಮನುಷ್ಯನಿಗೆ, ಸತ್ತು ಹೋಗುವಂತಹ ಮನುಷ್ಯನಿಗೆ, ಮಣ್ಣಿಗೆ ಸಮಾನವಾದ ಮನುಷ್ಯನಿಗೆ ಮೆಚ್ಚುವಂತಹ ಜ್ಞಾನ ಅಷ್ಟೇ. ಯಾಕೆಂದ್ರೆ ಕೀರ್ತನೆಗಾರ ಹೇಳುತ್ತಾನೆ ಅರವತ್ತೊಂಬತ್ತನೇ ಅಧ್ಯಾಯದಲ್ಲಿ ಐದನೇ ವಚನದಲ್ಲಿ, ನನ್ನ ಮೂರ್ಖತನವನ್ನು ದೇವಾ ನೀ ಬಲ್ಲೆಯಯ್ಯ. ದೇವರ ಮುಂದೆ ನಾವೆಲ್ಲರೂ ಮೂರ್ಖ.
ಮೂರ್ಖರು ನಾವು, ಬುದ್ಧಿವಂತರಲ್ಲ, ತಿಳುವಳಿಕೆಸ್ಥರಲ್ಲ ಪ್ರಿಯರೇ, ನಾವು ಮೂರ್ಖರು. ಯಾಕಂದ್ರೆ ಯಾಕೆ ದೇವರ ಮುಂದೆ ನಾವು ಮೂರ್ಖರು ಅಂದ್ರೆ ದೇವರನ್ನೇ ನಾವು ಕಂಡುಕೊಳ್ತಾ ಇಲ್ಲ, ದೇವರ ಪ್ರೀತಿನ ಅರ್ಥ ಮಾಡ್ಕೊಳ್ತಾ ಇಲ್ಲ, ದೇವರ ನಿಬಂಧನೆಗಳನ್ನ ಅರ್ಥೈಸ್ಕೊಳ್ತಾ ಇಲ್ಲ, ದೇವರ ಕಟ್ಟಳೆಗಳನ್ನ ಪಾಲಿಸ್ತಾ ಇಲ್ಲ, ನಿಜವಾದ ವಿಶ್ವಾಸಿಗಳಿಲ್ಲ, ದೇವರು ಹೇಳಿದಂತಹ ನುಡಿಗಳನ್ನ ನಮ್ಮ ಜೀವಿತಕ್ಕೆ ನಾವು ಅಳವಡಿಸಿಕೊಳ್ತಾ ಇಲ್ಲ, ದೇವರಿಂದ ದೂರವಾಗ್ತಾ ಇದ್ದೇವೆ, ದೇವರ ಪ್ರೀತಿಯನ್ನು ಬಹಿಷ್ಕರಿಸ್ತಾ ಇದ್ದೇವೆ, ವಾಕ್ಯಗಳನ್ನ ಕೇಳುವುದಿಲ್ಲ, ವಾಕ್ಯಗಳನ್ನ ನಿರಾಕರಿಸ್ತೇವೆ, ವಾಕ್ಯಗಳಿಗೆ ವಿರುದ್ಧವಾಗಿ ಹೋರಾಟ ಮಾಡ್ತೇವೆ. ಅಂದರೆ ನಾನ್ಯಾರು? ಮೂರ್ಖ. ಮೂರ್ಖ. ಒಂದು ವಚನವಿದೆ, ಮೂರ್ಖ ಎಂದು ಹೇಳುವವನು ನರಕಕ್ಕೆ ಸಮಾನನು ಎಂಬುವಂತ ಒಂದು ವಚನವಿದೆ. ಪ್ರಿಯರೇ, ಆ ವಚನಕ್ಕೂ ನಾವು ಧ್ಯಾನಿಸುವ ಮೂರ್ಖತನಕ್ಕೂ ತುಂಬಾ ವ್ಯತ್ಯಾಸವಿದೆ. ಮೂರ್ಖ, ಮೂರ್ಖರು ಅಂದರೆ ಅಜ್ಞಾನದಲ್ಲಿ ಜೀವಿಸುವವರು, ಜ್ಞಾನವಿಲ್ಲದೆ ತಮ್ಮ ಸ್ವಂತ ಜ್ಞಾನವನ್ನೇ ಆವರಿಸಿಕೊಂಡು ನನಗೆಲ್ಲಾ ಗೊತ್ತು ಎಂದು ಹೇಳಿಕೊಳ್ಳುತ್ತಾ, ನಾನೇ ಶ್ರೇಷ್ಠ ಎಂದು ಹೇಳಿಕೊಳ್ಳುತ್ತಾ, ನಾನು ಹೇಳುವುದೇ ನಾ ಮಾಡುವುದೇ ಸರಿ ಎಂದು ಹೇಳಿಕೊಳ್ಳುತ್ತಾ, ಪರರನ್ನ ತಿರಸ್ಕರಿಸಿ ಪರರಿಗೆ ತೀರ್ಪನ್ನು ಕೊಟ್ಟು ಪರರನ್ನು ನಶಿಸುತ್ತಾ, ಪರರನ್ನು ಪ್ರೋತ್ಸಾಹಿಸದೆ, ಪರರನ್ನು ಕ್ಷಮಿಸಿ ಪ್ರೀತಿಸದೆ ಜೀವಿಸುವವನೇ ಮೂರ್ಖ. ಮೂರ್ಖ. ಹೌದು ಪ್ರಿಯರೇ, ಹೀಗೆ ದೇವರಿಗೆ ಗೊತ್ತು ನಾವು ಎಷ್ಟು ಮೂರ್ಖರೆಂಬುದಾಗಿ. ನಾವು ದೇವರ ಮುಂದೆ ಮೂರ್ಖರಾಗಿದ್ದೇವೆ. ಕಾರಣ ನಮ್ಮ ಪಾಪಗಳ ನಿಮಿತ್ತವಾಗಿ, ಬೇರೆ ಯಾವ ಕಾರಣದ ನಿಮಿತ್ತವಾಗಿಲ್ಲ. ನಾವು ಮೂರ್ಖರಾಗುವುದು ಯಾವಾಗ ಗೊತ್ತಾ? ನಮ್ಮ ಪಾಪಗಳ ನಿಮಿತ್ತವಾಗಿ. ಹೆಚ್ಚ ಪಾಪ ಹೆಚ್ಚಾಗುವಾಗ, ಅಂದ್ರೆ ಅಹಂಕಾರ ಹೆಚ್ಚಾಗುವಾಗ, ಅಹಂಭಾವ ಹೆಚ್ಚಾಗುವಾಗ, ನಾನತ್ವ ಹೆಚ್ಚಾಗುವಾಗ, ನಮ್ಮನ್ನು ತೋರಿಪಡಿಸಿಕೊಳ್ಳಲು ಹೆಚ್ಚಿಸಿಕೊಳ್ಳುವ, ನಮ್ಮನ್ನು ಹೆಚ್ಚಿಸಿಕೊಳ್ಳುವಾಗ, ಅದೇ ಈ ಪಾಪಗಳ ನಿಮಿತ್ತವಾಗಿ ನಾವು ಮೂರ್ಖರಾಗ್ತೇವೆ. ನೋಡಿ, ಚಿಂತಿಸಿ ಚಿಂತಿಸಿ ಪ್ರಿಯರೇ. ನೀವು ಇಂತಹ ಒಂದು ಆಲೋಚನೆಗಳು ಇಲ್ಲದೆ ಹೋದರೆ ನಿಮಗೆ ಪ್ರಾರ್ಥಿಸಲಿಕ್ಕೆ ತುಂಬಾ ಸರಳವಾಗಿ ಸಾಧ್ಯ. ದೇವರ ಮುಂದೆ ಯಾವಾಗ ಬೇಕಾದ್ರೆ ನೀವು ಕುತ್ಕೊಳ್ಬೋದು ಪ್ರಾರ್ಥನೆ ಮಾಡಲಿಕ್ಕೆ. ದೇವರ ಮುಂದೆ ನಾವು ಯಾವಾಗ ಯಾವಾಗ ಬೇಕಾದ್ರೂ ಕುತ್ಕೊಳ್ಳಿಕ್ಕೆ ಸಾಧ್ಯ. ಯಾಕೆ ಗೊತ್ತಾ? ನೋಡಿ, ದೇವರ ವಾಕ್ಯವನ್ನು ಧ್ಯಾನಿಸುವಾಗ ಯೆರೆಮೀಯ ಹೇಳುತ್ತಾನೆ, ಸ್ವಾಮಿ ನನ್ನ ಪ್ರಾಮಾಣಿಕತೆ ನಿನ್ನ ಮುಂದೆ ಇದೆ, ನನ್ನ ಪ್ರಾಮಾಣಿಕತೆ ನಿನ್ನ ಮುಂದೆ ಎಂಬುದಾಗಿ ಹೇಳ್ತಾನೆ. ಅಂದ್ರೆ ದೇವರ ಮುಂದೆ ನಾನು ಮತ್ತು ನೀನು, ವಚನ ಹೇಳುತ್ತದೆ. ಇನ್ನೊಂದು ವಚನ, ನೀನು ದೇವರ ಮುಂದೆ ಕುಳಿತುಕೊಳ್ಳುವಾಗ ನಿನ್ನ ಮನಸ್ಸಾಕ್ಷಿ ನಿನ್ನನ್ನು ಚುಚ್ಚಿದ್ದೆ ಆದರೆ ನೀನು ದೇವರೊಂದಿಗೆ ಇರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಪ್ರಿಯ, ನಾವು ದೇವರ ಮುಂದೆ ಕುತ್ಕೊಳ್ಬೇಕಾದ್ರೆ ನಮ್ಮ ಮನಸ್ಸಾಕ್ಷಿ ಚುಚ್ಚಬಾರದು. ಆಗ ನಾವು ದೇವರಿಗೆ ಭಯಪಡೋದೇ ಬೇಕಾಗಿಲ್ಲ ಎಂಬುದಾಗಿ ವಚನ ಹೇಳುತ್ತದೆ. ಯಾವಾಗ ನಾವು ದೇವರ ಮುಂದೆ ಕುತ್ಕೊಳ್ತೀವೋ, ಕುತ್ಕೊಳ್ಬೇಕಾದ್ರೆ ಪ್ರಾರ್ಥಿಸುವಾಗ ನಮ್ಮ ಮನಸ್ಸಿನಲ್ಲಿ ಅಯ್ಯೋ ನಾನು ಹೀಗೆ ಮಾಡಿದೆ, ಅಯ್ಯೋ ನಾನು ಹೀಗೆ ಮಾಡಿದೆ ಎಂಬುದಾಗಿ ಯಾವಾಗ ನನ್ನಲ್ಲಿ ಬರ್ತದೋ ಅಲ್ಲಿ ನಾನು ದೇವರ ಮುಂದೆ ಪ್ರಾಮಾಣಿಕಳಲ್ಲ, ಪ್ರಾಮಾಣಿಕನಲ್ಲ. ನಾನು ದೇವರ ಮುಂದೆ ಕುತ್ಕೊಳ್ಬೇಕಾದ್ರೆ ನಿರಾ ಏನೋ ಹೇಗೆ ಹೇಳ್ತಾರೆ ಅಂದ್ರೆ, ಕೇರೆ ನಾನು ಯಾವುದಕ್ಕೂ ಅಂಜೋದಿಲ್ಲ, ನಾನು ಭಯಪಡುವುದಿಲ್ಲ ಎಂಬುದಾಗಿ ಹೇಳ್ತಾರಲ್ಲ. ಹಾಗೆ ದೇವರ ಮುಂದೆ ನೀನು ಕುತ್ಕೊಳ್ಬೇಕಾದ್ರೆ ನಿನ್ನ ಮನಸ್ಸಿನಲ್ಲಿ ಯಾವ ಕಳವಳ ಇಲ್ಲ ಅಂದ್ರೆ, ಯಾವ ಯಾವ ವಿಧವಾದ ಹೋರಾಟಗಳಿಲ್ಲ ಅಂದ್ರೆ ದೇವರ ಮುಂದೆ ನಾವು ಯಾವ ಕೊರತೆ ಇಲ್ಲದೆ ಕುತ್ಕೊಳ್ತೀವಿ ಪ್ರಿಯರೇ.
ಹೌದು, ಕಾರಣ ನಾವು ದೇವರ ಮುಂದೆ ಪ್ರಾಮಾಣಿಕರಾಗಿರುವಾಗ ನಮ್ಮ ಮನಸ್ಸಾಕ್ಷಿ ನಮ್ಮನ್ನು ಚುಚ್ಚೋದಿಲ್ಲ, ಚುಚ್ಚೋದಿಲ್ಲ. ದೇವರ ಮುಂದೆ ಪ್ರಾಮಾಣಿಕರಾಗಿಲ್ಲದೆ ಹೋದರೆ ನಮ್ಮ ಮನಸ್ಸಾಕ್ಷಿ ಪ್ರಾರ್ಥನೆ ಮಾಡುವಾಗ, ಏನೇ ಮಾಡುವಾಗ, ಅಯ್ಯೋ ನಾನು ಹೀಗೆ ಮಾಡಿದನಲ್ಲ, ಅಯ್ಯೋ ನಾನು ಹಾಗೆ ಮಾಡಿದನಲ್ಲ, ದೇವರ ಮುಂದೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಪ್ರಾರ್ಥನೆ ಮಾಡ್ಲಿಕ್ಕೆ ಆಗುದಿಲ್ಲ. ಚಿಂತಿಸು. ಅದಕ್ಕೆ ಹೇಳ್ತಾ ಇದ್ದಾನೆ ಕೀರ್ತನೆಗಾರ ಅರವತ್ತೊಂಬತ್ತನೇ ಅಧ್ಯಾಯ ಐದನೇ ವಚನದಲ್ಲಿ, ನನ್ನ ಮೂರ್ಖತನವನ್ನು ದೇವಾ ನೀ ಬಲ್ಲೆಯಯ್ಯ, ನನ್ನ ಅಪರಾಧಗಳನ್ನು ನಿನಗೆ ಮರೆಯ ನನ್ನ ಅಪರಾಧಗಳು ನಿನಗೆ ಮರೆಯಾಗಿಲ್ಲವಯ್ಯ. ನೋಡಿ, ದೇವರ ಮುಂದೆ ನಮ್ಮ ಅಪರಾಧಗಳು ಮರೆಯಾಗಿಲ್ಲ. ಸಿ ಸಿ ಕ್ಯಾಮೆರಾ ಇರ್ಬೋದು, ಅದೇನು ಪ್ರಯೋಜನವಿಲ್ಲ. ಸಿ ಸಿ ಕ್ಯಾಮೆರಾ ಆಫ್ ಮಾಡಿಬಿಟ್ಟು ತಪ್ಪು ಮಾಡ್ತಾರೆ. ಸಿ ಸಿ ಕ್ಯಾಮೆರಾ ಇರೋ ಕಡೆ ಹೋಗುದಿಲ್ಲ, ಭಯ. ಕಳ್ಳತನ ಮಾಡೋರು ಯಾರು ಇಲ್ಲದಿರುವಾಗ ಕಳ್ಳತನ ಮಾಡ್ತಾನೆ. ಪಾಪ ಮಾಡುವವನು, ಅಕ್ರಮ ಮಾಡುವವನು ಯಾರು ಇಲ್ಲದೆ ಸಂಚು ಮಾಡಿ ಮಾಡ್ತಾನೆ. ಪ್ರಿಯರೇ, ನಮ್ಮ ಅಪರಾಧಗಳು ದೇವರಿಗೆ ಮರೆಯಾಗಿಲ್ಲ, ಮರೆಯಾಗಲಿಕ್ಕೆ ಸಾಧ್ಯವಿಲ್ಲ. ಕಾರಣ, ನಾವು ಮೂರ್ಖರಾಗಿರುವುದರಿಂದ ನಾವು ಪಾಪ ಮಾಡ್ತಾ ಇದ್ದೇವೆ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, ನನ್ನ ಮೂರ್ಖತನವನ್ನು ದೇವಾ ನೀ ಬಲ್ಲೆಯಯ್ಯ, ನನ್ನ ಅಪರಾಧಗಳು ನಿನಗೆ ಮರೆಯಾಗಲಿಲ್ಲವಯ್ಯ. ಎತ್ತವರ ಕಣ್ಣಿಗೆ ನಾವು ಅಪರಾಧಿಯಲ್ಲ ಅನ್ನೋದು ನಾಟಕ ನಟನೆ ಮಾಡಬಹುದು, ಅಥವಾ ನಿಮ್ಮ ವಿಚಾರಣೆಯ ಗುರುಗಳ ಮುಂದೆ ನಟನೆ ಮಾಡಬಹುದು, ಪ್ರಾಮಾಣಿಕ ನಿಮ್ಮ ಮುಂದೆ ಇರುವಂತಹ ಬಂಧುಗಳ ಮುಂದೆ, ಸ್ನೇಹಿತರ ಮುಂದೆ ನಟನೆ ಮಾಡಬಹುದು. ದೇವರ ಮುಂದೆ ನಟನೆ ಮಾಡಲಿಕ್ಕೆ ಆಗುವುದಿಲ್ಲ. ದೇವರಿಗೆ ನೀನು ಗೊತ್ತು, ನಾನು ಗೊತ್ತು, ಎಲ್ಲರೂ ಗೊತ್ತು. ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ಐದನೆಯ ವಚನ, ನನ್ನ ಮೂರ್ಖತನವನ್ನು ದೇವ ನೀ ಬಲ್ಲೆಯಯ್ಯ, ನನ್ನ ಅಪರಾಧಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಐದು. ನನ್ನ ಮೂರ್ಖತನವನ್ನು ದೇವ ನೀ ಬಲ್ಲೆಯ್ಯ, ನನ್ನ ಅಪರಾಧಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಐದು. ಮೂರ್ಖತನವನ್ನು ದೇವ ನೀ ಬಲ್ಲೆಯಯ್ಯ, ನನ್ನ ಅಪರಾಧಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ಐದನೇ ವಾಕ್ಯ. ನನ್ನ ಮೂರ್ಖತನವನ್ನು ದೇವ ನೀ ಬಲ್ಲೆವಯ್ಯ, ನನ್ನ ಅಪರಾ ನನ್ನ ಅಪರಾಧಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಕೀರ್ತನೆಗಳು ಅರವತ್ತೊಂಬತ್ತು ಐದನೇ ವಾಕ್ಯ. ನನ್ನ ಮೂರ್ಖತನವನ್ನು ದೇವ ನೀ ಬಲ್ಲೆಯಯ್ಯ, ನನ್ನ ಅಪರಾಧಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಸಾನ್ನಿಧ್ಯದಲ್ಲಿ ಸ್ವಾಮಿ ನಿಮ್ಮ ಮಕ್ಕಳಾಗಿರುವ ನಾವೆಲ್ಲರೂ ಭಿನ್ನಯಿಸುತ್ತಾ ಇದ್ದೇವೆ ರಾಜ. ನಮ್ಮ ಮೂರ್ಖತನಗಳು ನಮ್ಮ ಜೀವಿತಕ್ಕೆ ಕತ್ತಲೆಯನ್ನು ತರುತ್ತಿದೆ ರಾಜ. ಯೇಸುವೇ, ನಮ್ಮ ಮೂರ್ಖತನಗಳ ನಿಮಿತ್ತವಾಗಿ ನಾವು ನಿಮ್ಮನ್ನು ಮರೆತು ಹೋಗುತ್ತಾ ಇದ್ದೇವೆ ರಾಜ. ಆದರೆ ನಾವು ಮಾಡುವುದೆಲ್ಲವೂ ನಿಮಗೆ ಗೊತ್ತು ರಾಜ. ನಿಮಗೆ ಬಹಿರಂಗವಾಗದಿರುವುದು ಯಾವುದೂ ಇಲ್ಲ ಸ್ವಾಮಿ. ಕರುಣಿಸಿರಿ ರಾಜ. ಈ ಚಿಂತನೆಯ ಮೂಲಕವಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಈ ದಿನದಲ್ಲಿ ಪ್ರವಾಹ ಪೀಡಿತ ಎಲ್ಲ ಪ್ರದೇಶಗಳನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಕಂಗಾಲಾಗಿ ಹೋಗಿರುವ ಜನರು, ಕಂಗಾಲಾಗುತ್ತಿರುವಂತಹ ಜನರು, ಮನೆಯನ್ನು ಮಠವನ್ನು ಕಳೆದುಕೊಂಡಿರುವವರು, ಎತ್ತವರನ್ನು ಕಳೆದುಕೊಂಡಿರುವವರು, ಜಾನುವಾರುಗಳನ್ನು ಕಳೆದುಕೊಂಡಿರುವವರು, ಹೊಲಗದ್ದೆಗಳ ಫಲಗಳನ್ನು ಕಳೆದುಕೊಂಡಿರುವವರು ಸ್ವಾಮಿ, ಅನೇಕ ವಿಧದಲ್ಲಿ ಸ್ವಾಮಿ ಸಮಸ್ಯೆಗೆ ಸಿಲುಕಿರುವ ವೃದ್ಧರು, ಮಕ್ಕಳು ಸ್ವಾಮಿ, ಅಂಗವಿಕಲರನ್ನು ನಿಮಗೆ ಒಪ್ಪಿಸಿಕೊಡುತ್ತೇನೆ ರಾಜ. ಕರುಣೆ ತೋರಿ, ದಯೆ ತೋರಿ ರಾಜ. ಎಲ್ಲ ಮಕ್ಕಳನ್ನು ಅಭಿಷೇಕಿಸಿರಿ ರಾಜ. ಅವರ ನೋವುಗಳು, ಭಾರಗಳು, ವೇದನೆಗಳು, ಭಯಗಳು, ಆತಂಕಗಳು ಎಲ್ಲವೂ ನಿಮಗೆ ಗೊತ್ತು ರಾಜ. ಒದ್ದುಕೊಳ್ಳಲು ಇಲ್ಲ, ಊಟ ಮಾಡಲು ಇಲ್ಲ ಸ್ವಾಮಿ, ನೆಲೆಯೂರಲು ಇಲ್ಲ ಸ್ವಾಮಿ. ಯೇಸುವೇ, ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಕಂಗಾಲಾಗಿರುವಂತಹ ಒಂದೊಂದು ಮಕ್ಕಳ ಮೇಲೆ ಕರುಣೆ ತೋರಿರಿ ರಾಜ. ಅವರೆಲ್ಲರನ್ನು ಅಭಿಷೇಕಿಸಿರಿ ರಾಜ. ನಿಮ್ಮ ದಾಸರಾದ ನಾವು ಅವರಿಗಾಗಿ ಪ್ರಾರ್ಥಿಸುವಾಗ ಹಾಗೂ ನಮ್ಮ ನೆರೆಯವರಲ್ಲಿ ಇದ್ದುಕೊಂಡು ನಾವು ಉದಾರತೆಯ ಕರಗಳನ್ನು ಚಾಚುವಾಗ ಸ್ವಾಮಿ ನಿಮ್ಮ ಮಹತ್ವವನ್ನು ನಾವು ಕಾಣುವಂತೆ ಮಾಡಿರಿ ರಾಜ. ಕರುಣಿಸಿರಿ ರಾಜ, ದಯೆ ತೋರಿರಿ ರಾಜ. ಅಂತೆಯೇ ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸಿ ಈ ಚಿಂತನೆಯನ್ನು ಧ್ಯಾನಿಸುವಂತ ಮಕ್ಕಳು ಜ್ಞಾನವನ್ನು ಪಡೆಯಲಿ ರಾಜ. ಮೂರ್ಖತನದಿಂದ ದೂರ ಆಗಲಿ ರಾಜ. ಎಲ್ಲವನ್ನು ನೀವು ಬಲ್ಲಿರಿ ಎಂದು ಅರಿಯುವಂತೆ ಮಾಡಿರಿ ರಾಜ. ಸ್ವಾಮಿ, ಇವರ ಜೀವಿತ, ಇವರ ಕುಟುಂಬ, ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಇವರ ಎತ್ತವರು, ಒಡ ಹುಟ್ಟಿದವರು, ಬಂಧುಗಳು, ಮಿತ್ರರು, ಇವರನ್ನು ಪ್ರೀತಿಸುವವರು, ಇವರನ್ನು ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು, ಇವರ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸುವವರೆಲ್ಲರನ್ನ ಆಶೀರ್ವದಿಸಿರಿ ರಾಜ. ಇವರ ನಿಮ್ಮ ಕೃಪೆ ಈ ಮಕ್ಕಳ ಮೇಲೆ ತುಂಬಿ ಸ್ವಾಮಿ ಇವರನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್,
ಆಮೇನ್.
ಆಮೇನ್.
ಅಮೇನ್.
ಆಮೇನ್.